ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ ಆಯೋಜಿಸಿರುವ ಮೈಸೂರು ಓಪನ್ ಅನ್ನು ಪ್ರಾರಂಭಿಸಿದ ಟಾಟಾ ಸ್ಟೀಲ್ ಪಿಜಿಟಿಐ ಭಾರತದಲ್ಲಿ ವೃತ್ತಿಪರ ಗಾಲ್ಫ್ನ ಅಧಿಕೃತ ಮಂಜೂರಾತಿ ಸಂಸ್ಥೆಯಾದ professional golf tour of India ಮೈಸೂರಿನ ಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ನ ಸಹಯೋಗದೊಂದಿಗೆ ಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್ ಆಯೋಜಿಸಿರುವ ಮೈಸೂರು ಓಪನ್ ಎಂಬ ಹೊಸ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದು, ಆಗಸ್ಟ್ 8ರಿಂದ 11ರವರೆಗೆ ನಡೆಯಲಿದ್ದು, ಈ ಕುರಿತಂತೆ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು.
This will boost our tourism, get more crowd into Mysore to play golf and have golf tourism in Mysore as an elite sport for each and everyone. Thank you very much.
It's fascinating to see so many golfers coming out of India, and I'll assure each and every one of you here, PGTI is doing an amazing job, right from grassroots golf, and we are not far away before we get an Olympic medal in golf, and we have to believe in that, right? I had the privilege of playing with Mr. Manu on the Pro-Am. Amazing talent, and I'm sure opportunities like this, more golf courses in India come forward and host PGTI events. We are not far away from where we get to. And congratulations to all the participants here on the tour, wishing them the very best of luck. And as Cycle Pure Agarbattis, we believe in the city of Mysore. We've been here for 75 years, and when an event of this magnitude came to the city, we said we will step forward and do what is necessary and give the support required to JWGC. Because for me, golf is just not
okay, ಇದು ಇವತ್ತಿನ sports ಪ್ರೋಗ್ರಾಮ್ದು ಇದು ಪಿಜಿಟಿಐ ಅಂತ, professional golf tour of India. ಇದರಲ್ಲಿ ಏನಾಗುತ್ತೆ ಅಂದರೆ, ಇದು ಫಸ್ಟ್ ಟೈಮ್ ಮೈಸೂರಲ್ಲಿ ಆಗ್ತಾಯಿದೆ ಮೆನ್ ಕ್ಯಾಟಗರಿಯಲ್ಲಿ. ವುಮೆನ್ಸಲ್ಲಿ last year last month Hero Open ಮಾಡಿದ್ವಿ. ಸೊ ಅದೇನಾಯ್ತು, ನಮ್ಮ ಭಾರತ ದೇಶದ್ದು 126 ಟಾಪ್ ಗಾಲ್ಫರ್ಸ್ ಬಂದು ಆಡೋ ಟೂರ್ನಮೆಂಟ್ ಇದು. ಪ್ರೈಸ್ ಮನಿ ಬಂದು 1 ಕ್ರೋರ್ ಇದೆ, ಡಿವೈಡೆಡ್ ಫಾರ್ 5, 5 ಸ್ಥಾನಗಳಿಗೆ ಅದನ್ನು ಡಿವೈಡ್ ಮಾಡ್ತಾರೆ. ಇದು ಏನು ಹೆಮ್ಮೆ ವಿಷಯ ಅಂದರೆ, ಇದೆಲ್ಲ ಕೋರ್ಸಲ್ಲೂ ಚಾರ್ಜ್ ಕೊಡೋದಿಲ್ಲ ಯೂಶ್ವಲಿ. ಅವ್ರು ಬಂದು ಕೋರ್ಸ್ ನೋಡಿ ಸೆಲೆಕ್ಟ್ ಮಾಡಿ ಆಡಿಸ್ತಾರೆ. ಸೊ ಇದಾಗಿ ಏನಾಗಿದೆ, ಇದು ಫಸ್ಟ್ ಟೈಮ್ ಇದು ಮೈಸೂರಿಗೆ ಬಂದಿದೆ. ಈ ಸತಿ ಅವ್ರು ನೋಡಿ ನಮ್ಮ ಗಾಲ್ಫ್ ಕೋರ್ಸ್ ಕಂಡೀಷನ್ ನೋಡಿ ಇದು ಮಾಡಿದ್ದಾರೆ.
ಒಪ್ಕೊಂಡಿದ್ದಾರೆ ಮಾಡಲಿಕ್ಕೆ. ಯಾಕಂದರೆ ಎಲ್ಲ ಪ್ರೊಫೆಷ್ನಲ್ ಗಾಲ್ಫರ್ಸ್ ಅವ್ರು ಚೆನ್ನಾಗಿ ಆಡಬೇಕು ಅಂತ. ಮತ್ತು ಇದಕ್ಕೆಲ್ಲ ನಾವು ಕಾರಣಕರ್ತರು ಯಾರಂದರೆ, ಇವತ್ತು ಮೈಸೂರಲ್ಲಿ ಒಂದು ಗಾಲ್ಫ್ ಕ್ರೀಡೆ ಇದೆ ಅಂತ ಹೇಳಬೇಕಂದ್ರೆ ಮಹಾರಾಜರೇ ಮೇಯ್ನ್ ಕಾರ್ಯಕರ್ತರು. ಅವರಿಲ್ಲದೆ ಅದು, ಅವರು 100 ವರ್ಷ ಹಿಂದೆ ಶುರು ಮಾಡಿದ್ದು. ಹೇಗೋ ಇತ್ತು ಕೋರ್ಸು ಅದು. JWGC ಅಂದರೆ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕೋರ್ಸ್ ಆಗಿ ಕ್ಲಬ್ ಆಗಿ ಮಾರ್ಪಟ್ಟಿತು. ಸೊ ಆದ್ದರಿಂದ ಅದು ಈ ಕ್ರೀಡೆಗೆ ಬರಲಿಕ್ಕೆ ಇಲ್ಲಿಗೆ ಮೇಯ್ನ್ ಕಾರಣ ಮಹಾರಾಜರು. ಸೊ ಆಮೇಲೆ ಜನರು ಅದನ್ನ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ ಇದುವರೆಗೂ. ಸೊ ನಾವೊಂದು ಪಾರ್ಟಾಗಿ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇಂಪ್ರೂವ್ ಮಾಡಿ ಒಳ್ಳೆ, ಅವರು ಪ್ರತಿ ವರ್ಷ ಟೂರ್ನಮೆಂಟ್ ಇಲ್ಲಿ ಮೈಸೂರಲ್ಲಿ ಕ್ಯಾಲೆಂಡರ್ ಇವೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವು ಶ್ರಮಿಸ್ ಕೋರ್ಸ್ನ ಚೆನ್ನಾಗಿ ಮೇಂಟೈನ್ ಮಾಡಿ ಮೈಸೂರು ಹೆಸರು ಬರಬೇಕು. ಆಮೇಲೆ ನಮ್ಮ ಮೈಸೂರಿಂದ ತುಂಬ ಪ್ರೊಫೆಷನಲ್ ಗಾಲ್ಫರ್ಸ್, ಲೇಡೀಸ್ ಆ್ಯಂಡ್ ಹುಡುಗರು ಎರಡು ಕ್ಯಾಟಗರಿಯಲ್ಲೂ ವರ್ಲ್ಡ್ ಸ್ಟೇಜಲ್ಲಿದ್ದಾರೆ. ಈಗ ಮೈಸೂರಿಂದ ಆಲಪ್, ಯಶಸ್ ಚಂದ್ರ ಮತ್ತು ಆರ್ಯನ್ ರೂಪಾ ಆನಂದ್. ಲೇಡೀಸಲ್ಲಿ ಹೇಳ್ಬೇಕಂದ್ರೆ ಪ್ರಣವಿ ಅರಸ್, ವಿಧಾತ್ರಿ ಅರಸ್ ಅವರಿಬ್ಬರು ಪ್ರೋ ಆಗಿದ್ದಾರೆ ಈಗ. ಪ್ರಣವಿ ಅರಸ್ ಆಲ್ರೆಡಿ ಯುರೋಪಿಯನ್ ಟೂರ್ ಎಲ್ಲ ಆಡ್ತಾ ಇದ್ದಾರೆ ಅವರು. ಸೊ ಅದೊಂದು ಹೆಮ್ಮೆ ವಿಷಯ ನಮಗೆ. ಯಾಕೆಂದರೆ ಜಯಚಾಮರಾಜ ಒಡೆಯರ್ ಗಾಲ್ಫ್ ಕೋರ್ಸ್ 2002 ಇಂದ ಜೂನಿಯರ್ ಪ್ರೋಗ್ರಾಮ್ ಮಾಡ್ತು. ಅದರ ಫಲವಾಗಿ ಇವರೆಲ್ಲ ಬಂದವರು. ಸೊ ಗಾಲ್ಫ್ ಇಂಪ್ರೂವ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ, ಎಲ್ಲ ಮಾಡಬೇಕು ಅದು. ಮತ್ತು ನಾವು ಇಲ್ಲಿಂದ ಒಂದು ಒಲಿಂಪಿಕ್ ಮೆಡಲ್ ತರೋಕ್ಕೆ ಒಂದು ಏನು ಹೇಳ್ತೀವಿ ಅಂದರೆ, ನಾವು ಒಂದು ಸಪೋರ್ಟ್ ಮಾಡಬೇಕು ಎಲ್ರಿಗೂ ಅಂತ ಪ್ರಶ್ನೆ. ಸೊ ಅದರಿಂದ ಇದು ದೊಡ್ಡ ಇವೆಂಟ್ ನಮಗೆ ಮೈಸೂರು ಜಯಚಾಮರಾಜ ಒಡೆಯರ್ ಗಾಲ್ಫ್ ಕ್ಲಬ್.
ಸರ್, ಎಷ್ಟು ಜನ ಭಾಗವಹಿಸ್ತಾರೆ?
ಅದೇ 126 ಗಾಲ್ಫರ್ಸ್ ಇಂಡಿಯಾದವರು ಭಾಗವಹಿಸ್ತಿದ್ದಾರೆ.
ಅಂದರೆ ಥ್ರೂಔಟ್ ಇಂಡಿಯಾನ ಇಲ್ಲ?
ಥ್ರೂಔಟ್ ಇಂಡಿಯಾ. ಮತ್ತು ಕೆಲವು ಹೊರದೇಶದಿಂದ ಬಂದಿದ್ದಾರೆ. ಇಟಲಿ, ಬಾಂಗ್ಲಾದೇಶ್, ಶ್ರೀಲಂಕಾ, ಇಟಲಿ ಅಲ್ಲಿಂದೆಲ್ಲ. ಅಲ್ಲಿಂದ ಒಂದು 12 ಜನರಿದ್ದಾರೆ ಪ್ಲೇಯರ್ಸ್ ವರ್ಲ್ಡ್ ಓವರಿಂದ.
12 ಜನ.
ಇಂಡಿಯಾದಲ್ಲದೆ ಅವ್ರಿಗೂ ಕೆಲವರಿಗೆ ಇದರಲ್ಲಿ ರ್ಯಾಂಕಿಂಗಲ್ಲಿ ಕೊಟ್ಟಿರ್ತಾರೆ. ಸೊ ಅವ್ರಿಗೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇದು
ಪ್ರೈಸಸ್ ಎಲ್ಲ ಯಾವ ಥರ?
ಪ್ರೈಸಸ್ ಅಂದರೆ ಅದು ಪ್ಯೂರ್ಲಿ ಪ್ರೈಸ್ ಮನಿ, 1 ಕೋಟಿ ಇದೆ ಪ್ರೈಸ್ ಮನಿ. ಓಕೆ, ಸೊ ಅದರಲ್ಲಿ ಕೆಲವು ಭಾಗ PGTI price ಮಾಡುತ್ತೆ, ಕೆಲವು ನಾವು ಮಾಡ್ತೀವಿ. ಆಮೇಲೆ ಇದಕ್ಕೆ ಸಪೋರ್ಟಾಗಿ ನಮಗೆ ಸೈಕಲ್ ಪ್ಯೂರಾ ಗ್ರೂಪ್ this CEO Arjun ರಂಗ ಅವರು, ಅವ್ರ ಸಪೋರ್ಟ್, ಅವರು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಕೆಲವರು. ಸೊ ಹಾಗಾಗಿ ಇದು ಪ್ಯೂರ್ಲಿ ಪ್ರೈಸ್ ಮನಿ ಇವೆಂಟ್. ಮತ್ತು ಅದೇನಾಗುತ್ತೆ ಅಂದರೆ, ಯಾರು PGTIಯಲ್ಲಿ ಆರ್ಡರ್ ಆಫ್ ಮೆರಿಟಿಗೆ ಬರ್ತಾರೆ ಅವರಿಗೆ ಹೊರದೇಶ ಯುರೋಪಿಯನ್ ಟೂರು ಇಲ್ಲ ಇದಕ್ಕೆ ಆಡಲಿಕ್ಕೆ ಅವರಿಗೆ ಅವಕಾಶ ಸಿಗುತ್ತೆ. ಈಗ ನೀವು ನೋಡಿದರೆ ಸ್ಟೇಜ್ ಮೇಲೆ ಮನು ಗಂಗದಾಸ್ ಇದ್ದರು, ಅವರು 5 ವರ್ಷ PGTI champion ಆಗಿದ್ದರು. ಸೊ ಅವರು ಲಾಸ್ಟ್ ಮಂತ್ ಯುರೋಪಿಯನ್ ಟೂರ್ ಬೇರೆ ಆಡಿದ್ದಾರೆ. ಸೊ ಹಾಗಾಗಿ ಇದು ಗಾಲ್ಫ್ ಪ್ರಮೋಟ್ ಮಾಡಲಿಕ್ಕೆ ಇಂಡಿಯಾದಲ್ಲಿ ಹೇಗೆ ನಾವು ಬೇರೆ ಕ್ರೀಡೆ ಆಡ್ತೀವಲ್ವ, ನ್ಯಾಷನಲ್ಸ್ ಮಾಡ್ತೀವಿ, ಅದೇ ಥರ PGTI ಗಾಲ್ಫಿಗೆ PGTI main.
ಎಷ್ಟು ದಿನಗಳ ಕಾಲ ಆಗುತ್ತೆ?
ಇದು 4 ರೌಂಡ್, 4 ದಿವಸ ಆಡಬೇಕು ಅವರು continuous 18 holes. So first starting 126 golfers ಆಡ್ತಾರೆ. ಆಮೇಲೆ ಅದು ಎರಡನೇ ದಿನ ಆದಮೇಲೆ 2 ರೌಂಡ್ ಆದಮೇಲೆ ಕ್ವಾಲಿಫೈ ಯಾರಾಗ್ತಾರೆ ಅಂದರೆ ಅದೊಂದು ಕಟ್ ಆಫ್ ಇಟ್ಟಿರ್ತಾರೆ. ಅದರಿಂದ ಲಾಸ್ಟ್ ಡೇ 72 ಗಾಲ್ಫರ್ಸ್ ಆಡ್ತಾರೆ. PGTIದು ಪ್ರೆಸಿಡೆಂಟಾಗಿ ಲಾಸ್ಟ್ ಮಂತ್ ಕಪಿಲ್ ದೇವ್ ಅವರು ಆಯ್ಕೆ ಆಗಿದ್ದಾರೆ. ಸೊ ಅವರು ಗಾಲ್ಫ್ ಇಂಪ್ರೂವ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದಾರೆ ಇಂಡಿಯಾದಲ್ಲಿ. ಮತ್ತು 11ನೇ ತಾರೀಕು ಮಧ್ಯಾಹ್ನ ಮುಗೀತದೆ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರ್ತದೆ. ಸೊ ಅವರು ಬರ್ತೀವಿ ಅಂತ ಹೇಳಿದ್ದಾರೆ, ಎಲ್ಲ ಸಾಧ್ಯತೆ ಇದೆ. 90% ಕಪಿಲ್ ದೇವ್ ಅವರು ಬರೋದು. ಸೊ ಬರೋ ಚಾನ್ಸಸ್ ಇದೆ, ಅವರೇ ಇರ್ತಾರೆ ಮೋಸ್ಟ್ಲಿ.